ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಜಗತ್ತಿನ ಎಲ್ಲ ದೇಶಗಳನ್ನು ಒಂದೇ ಸಲಕ್ಕೆ ತನ್ನ ಟ್ಯಾರಿಫ್ ಟ್ಯಾಕ್ಸ್ನ ಬಲೆ ಒಳಗೆ ಬೀಳಿಸಲು ಹೊರಟಿದ್ದ ಈ ಡೊನಾಲ್ಡ್ ಟ್ರಂಪ್ ಮಹಾಶಯ ಈಗ ತಾನೇ ಆ ಬಲೆಯಲ್ಲಿ ಬಿದ್ದು ಒದ್ದಾಡೋ ಪರಿಸ್ಥಿತಿ ಬಂದಿದೆ. ಹೌದು, ಜಗತ್ತಿನ ಎಲ್ಲ ಪ್ರಮುಖ ದೇಶಗಳು ಈಗ ಒಂದೊಂದಾಗಿ ಸೇರಿ ಈ ಡೊನಾಲ್ಡ್ ಟ್ರಂಪ್ನ ಮೇಲೆ ನಾಲ್ಕು ಕಡೆಗಳಿಂದ ಒಂದೇ ಸಮನೆ ಮುಗಿಬೀಳೋದಕ್ಕೆ ಶುರು ಮಾಡಿವೆ. ಅದರ ಪರಿಣಾಮವನ್ನು ನೇರ ಈಗ ಅಮೆರಿಕದ ಡಿಫೆನ್ಸ್ ಕಂಪನಿಗಳು ದಿವಾಳಿಯಾಗುವುದರ ಮೂಲಕ ತೀರಿಸುವಂತಹ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಹೌದು, ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ಸ್ಪೇನ್ ದೇಶ ಅಮೆರಿಕದೊಂದಿಗೆ ಮಾಡಿದ್ದ ತನ್ನ ನೂರು ಎಫ್ ತರ್ಟಿ ಫೈವ್ ವಿಮಾನಗಳ ಡೀಲನ್ನು ಕಡ್ಡಿ ಮುರಿದ ಹಾಗೆ ಕ್ಯಾನ್ಸಲ್ ಮಾಡಿಕೊಂಡಿದೆ. ಈ ಒಂದು ಸುದ್ದಿ ಇದೆಯಲ್ಲ, ಇದು ನೇರವಾಗಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ವಿದೇಶ ನೀತಿಗಳನ್ನು ಈಗ ಅಮೆರಿಕ ದೇಶದ ಡಿಫೆನ್ಸ್ ಕಂಪನಿಗಳೇ ಎದ್ದು ಪ್ರಶ್ನೆ ಮಾಡೋ ಮಟ್ಟಕ್ಕೆ ಹೋಗಿದೆ. ಯಾಕಂದರೆ ಈ ಹಿಂದೆ ಕ್ಯಾನ್ಸಲ್ ಆಗಿದ್ದ ಎಫ್ ತರ್ಟಿ ಫೈವ್ನ ಆರ್ಡರ್ಗಳೆಲ್ಲ ಸಣ್ಣ ಪುಟ್ಟದ್ದು. ಉದಾಹರಣೆಗೆ ಪೋರ್ಚುಗಲ್ ಇಪ್ಪತ್ತೈದು, ಜರ್ಮನಿ ಮೂವತ್ತು, ಕೆನಡಾ ಮೂವತ್ತೈದು ಹೀಗೆ. ಆದರೆ ಈ ಸಲ ಸ್ಪೇನ್ ಕ್ಯಾನ್ಸಲ್ ಮಾಡಿರೋ ಈ ಆರ್ಡರ್ ಇದೆಯಲ್ಲ, ಇದು ಅಮೆರಿಕದ ಇಡೀ ಡಿಫೆನ್ಸ್ ಇಂಡಸ್ಟ್ರಿಯನ್ನೇ ಅಲ್ಲಾಡಿಸಿಬಿಟ್ಟಿದೆ. ಸ್ನೇಹಿತರೆ, ಈ ಒಂದು ಡೀಲಿನ ಮೊತ್ತ ಅದೆಷ್ಟು ದೊಡ್ಡದು ಅಂದರೆ ಅಮೆರಿಕ ದೇಶದ ಕೈ ಸೇರಬೇಕಾಗಿದ್ದ ಬರೋಬ್ಬರಿ ಹದಿನಾಲ್ಕು ಬಿಲಿಯನ್ ಡಾಲರ್ಗಳಷ್ಟು ಹಣ, ಭಾರತದ ಕರೆನ್ಸಿಯಲ್ಲಿ ಹೇಳೋದಾದರೆ ಬರೋಬ್ಬರಿ ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿಗಳಷ್ಟು ಮೊತ್ತವನ್ನು ಅಮೆರಿಕ ಕೇವಲ ಈ ಒಂದು ಡೀಲ್ ಕ್ಯಾನ್ಸಲ್ ಆಗುವ ಮೂಲಕ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ಕಳ್ಕೊಳ್ಬೇಕಾಗಿ ಬಂದಿದೆ. ಹೌದು, ಕಳೆದ ಎರಡು ವರ್ಷಗಳ ಹಿಂದಷ್ಟೇ ಈ ಡೀಲನ್ನು ಫೈನಲ್ ಮಾಡಲಾಗಿತ್ತು. ಇನ್ನೇನು ಒಂದೆರಡು ವರ್ಷಗಳಲ್ಲಿ ಡೆಲಿವರಿ ಕೂಡ ಶುರುವಾಗಬೇಕಿತ್ತು. ಆದರೆ ಡೊನಾಲ್ಡ್ ಟ್ರಂಪ್ ಅವರ ಈ ಕೆಟ್ಟ ಆರ್ಥಿಕ ನೀತಿಗೆ ಬಲಿಯಾಗಿ ಈಗ ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿಗಳ ಈ ಡೀಲನ್ನು ಒಂದೇ ಕ್ಷಣಕ್ಕೆ ಭಸ್ಮ ಮಾಡಿಬಿಟ್ಟಿದೆ. ಹೌದು, ಸ್ಪೇನ್ ದೇಶ ಕೇವಲ ತನ್ನ ಡೀಲ್ ಮಾತ್ರ ಕ್ಯಾನ್ಸಲ್ ಮಾಡಿ ಸುಮ್ಮನೆ ಕೂತಿಲ್ಲ. ಯುರೋಪಿನ ಇತರ ಎಲ್ಲ ದೇಶಗಳಿಗೂ ಕೂಡ ಅಮೆರಿಕದ ಜೊತೆಗೆ ತಾವು ಮಾಡಿಕೊಂಡಿರೋ ಡಿಫೆನ್ಸ್ ಡೀಲ್ಗಳನ್ನು ಕ್ಯಾನ್ಸಲ್ ಮಾಡಿ ತಮ್ಮದೇ ಆದ ಸ್ವದೇಶಿ ನಿರ್ಮಾಣದ ಕಡೆ ಫೋಕಸ್ ಮಾಡಿ ಪರ್ಮನೆಂಟ್ ಆಗಿ ಅಮೆರಿಕದ ಮೇಲಿನ ಡಿಪೆಂಡೆನ್ಸಿಗೆ ಒಂದು ಪೂರ್ಣ ವಿರಾಮವನ್ನು ಹಾಕಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಇತಿಹಾಸದಲ್ಲಿ ಯಾರೂ ಕಲಿಸಿರಬಾರ್ದು ಅಂತಹ ಒಂದು ದೊಡ್ಡ ಪಾಠವನ್ನು ಕಲಿಸಲು ಈಗ ಯುರೋಪಿಯನ್ ದೇಶಗಳು ಮುಂದಾಗಿವೆ. ಹೌದು ಸ್ನೇಹಿತರೆ, ಆ ಕಡೆ ಸ್ಪೇನ್ ದೇಶ ಡೊನಾಲ್ಡ್ ಟ್ರಂಪ್ ಅವರ ಗಾಯದ ಮೇಲೆ ಬರೆ ಎಳಿತಾ ಇದ್ರೆ, ಈ ಕಡೆಯಿಂದ ಈಗ ಭಾರತ ಕೂಡ ಅವರ ಜೊತೆ ಸೇರಿ ಆ ಗಾಯಕ್ಕೆ ಉಪ್ಪು ಸವರೋದಕ್ಕೆ ಮುಂದಾಗಿದೆ. ನಮ್ಮ ಭಾರತ ಕೂಡ ಈಗ ಅಮೆರಿಕದೊಂದಿಗೆ ಮಾಡಿಕೊಂಡಿದ್ದ ತನ್ನ ಆರು ಪಿ ಐ ಟೈಪ್ ಪೊಸೆಡನ್ ವಿಮಾನಗಳ ಡೀಲನ್ನು ಈಗ ತಾತ್ಕಾಲಿಕವಾಗಿ ರದ್ದು ಮಾಡಿಕೊಂಡಿದೆ. ಹೌದು ಸ್ನೇಹಿತರೆ, ಅಮೆರಿಕ ಮತ್ತು ಡೊನಾಲ್ಡ್ ಟ್ರಂಪ್ ಅವರಿಗೆ ನಿಜವಾಗಿಯೂ ಬಿಸಿ ಮುಟ್ಟಬೇಕು ಅಂದರೆ ಅವರ ಡಿಫೆನ್ಸ್ ಇಂಡಸ್ಟ್ರಿಯ ವ್ಯಾಪಾರದ ಬುಡಕ್ಕೆ ಬೆಂಕಿ ಬೀಳಬೇಕಿತ್ತು. ಅದು ಕೂಡ ಈಗ ಸರಿಯಾದ ಜಾಗಕ್ಕೆ ಬಿದ್ದಿದೆ. ಇದರಿಂದಾಗಿ ಈಗ ಅಮೆರಿಕದಲ್ಲೇ ನೇರವಾಗಿ ಡೊನಾಲ್ಡ್ ಟ್ರಂಪ್ ಅವರ ಮೇಲೆ ತೀವ್ರ ಒತ್ತಡ ಬೀಳುವುದಕ್ಕೆ ಶುರುವಾಗುತ್ತೆ. ಯಾಕಂದರೆ ಎಫ್ ತರ್ಟಿ ಫೈವ್ ವಿಮಾನವನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಲಾಕ್ಹೀಡ್ ಮಾರ್ಟಿನ್ ಕಂಪನಿ ಆಗಿದ್ದರೂ ಕೂಡ ಅದರ ಬಿಡಿ ಭಾಗಗಳನ್ನು ಅಮೆರಿಕದ ನೂರಾರು ಡಿಫೆನ್ಸ್ ಕಂಪನಿಗಳು ಸೇರಿ ನಿರ್ಮಾಣ ಮಾಡ್ತವೆ. ಸ್ಪೇನ್ ದೇಶ ಈಗ ಈ ಒಂದು ಮೇಗಾ ಡೀಲನ್ನು ಕ್ಯಾನ್ಸಲ್ ಮಾಡಿರೋದನ್ನು ನೋಡಿ ಇನ್ನುಳಿದ ಯುರೋಪಿಯನ್ ಮತ್ತು ನೇಟೋ ದೇಶಗಳು ಕೂಡ ಇನ್ನಿತರ ತನ್ನ ಆರ್ಡರ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡೋದಕ್ಕೆ ಮುಂದಾದರೆ, ಅಮೆರಿಕ ದೇಶದ ಆರ್ಥಿಕ ಆಧಾರ ಸ್ತಂಭಗಳು ಅಂತಲೇ ಅನ್ಸ್ಕೊಂಡಿರೋ ಈ ಡಿಫೆನ್ಸ್ ಕಂಪನಿಗಳು ತನಗೆ ವಿದೇಶಗಳಿಂದ ಬರುವ ವೆಪನ್ಸ್ಗಳ ಆರ್ಡರ್ಗಳೇ ಇಲ್ಲದೆ ಹೋದರೆ ತನ್ನದೇ ದೇಶದ ಅಧ್ಯಕ್ಷನ ಮೇಲೆ ಭಾರಿ ಒತ್ತಡಗಳನ್ನು ಹಾಕೋದಕ್ಕೆ ಶುರು ಮಾಡಿಬಿಡ್ತವೆ. ಹೌದು ಸ್ನೇಹಿತರೆ, ನಾನು ನಿಮಗೆ ನನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ಕೂಡ ಹೇಳಿದ್ದೆ, ಅಮೆರಿಕದ ಅಧ್ಯಕ್ಷರು ಯಾರೇ ಆದರೂ ಎಷ್ಟು ಶಕ್ತಿಶಾಲಿಗಳಾಗಿದ್ದರೂ ಕೂಡ ಫೈನಲ್ ಆಗಿ ಅಮೆರಿಕದ ದೊಡ್ಡ ದೊಡ್ಡ ಡಿಫೆನ್ಸ್ ಮತ್ತು ಟೆಕ್ನಾಲಜಿ ಕಂಪನಿಗಳ ಲಾಭಕ್ಕಾಗಿ ಅವರು ತನ್ನ ಪರ್ಸನಲ್ ವರಸೆಗಳನ್ನು ಚೇಂಜ್ ಮಾಡಿಕೊಳ್ಳೇಬೇಕಾಗುತ್ತೆ ಅಂತ. ಅದೇ ರೀತಿ ಇನ್ನೊಂದು ಮಾತು ಕೂಡ ಹೇಳಿದ್ದೆ, ಟ್ರಂಪ್ ಮುಂದಿನ ವಾರವೂ ಕೂಡ ತಾನು ಭಾರತದ ಮೇಲೆ ಘೋಷಣೆ ಮಾಡಿದ್ದ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸನ್ನು ಜಾರಿ ಮಾಡೋದಿಲ್ಲ ಅಂತ. ಅದೇ ರೀತಿ ಈಗ ಭಾರತದ ಮೇಲೆ ಜಾರಿ ಮಾಡುವ ಆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ನ ಡೇಟನ್ನು ಈಗ ಆಗಸ್ಟ್ ಇಪ್ಪತ್ತೇಳನೇ ತಾರೀಕಿನ ತನಕ ಮುಂದಕ್ಕೆ ಹಾಕಿದ್ದಾರೆ. ಇಪ್ಪತ್ತೇಳನೇ ತಾರೀಕಿನ ನಂತರ ಇಪ್ಪತ್ತೈದು ಪರ್ಸೆಂಟ್ ಅಲ್ಲ, ಐವತ್ತು ಪರ್ಸೆಂಟ್ ಟ್ಯಾಕ್ಸನ್ನು ನಿಮ್ಮ ಮೇಲೆ ಹಾಕೋದಾಗಿ ಈಗ ಹೊಸ ರಾಗ ಕೂಡ ಶುರು ಮಾಡಿಕೊಂಡಿದ್ದಾರೆ. ಏನೇ ಆಗಲಿ, ಡೊನಾಲ್ಡ್ ಟ್ರಂಪ್ ಅವರು ಮಾಡಿರುವ ತನ್ನ ಈ ಒಂದು ಮೂರ್ಖತನದ ಪರಮಾವಧಿಯಿಂದಾಗಿ ಚೀನಾ ದೇಶವು ಕೂಡ ನಮ್ಮ ಭಾರತದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರನ್ನು ಎಸ್ ಸಿ ಒ ಸಮಿಟ್ನಲ್ಲಿ ಭಾಗವಹಿಸಲು ಚೀನಾಗೆ ಬರುವಂತೆ ಆಹ್ವಾನ ನೀಡುವ ಮಟ್ಟಕ್ಕೆ ತಂದು ನಿಲ್ಲಿಸಿಬಿಟ್ಟಿದ್ದಾರೆ. ನರೇಂದ್ರ ಮೋದಿ ಅವರು ಕೂಡ ಚೀನಾದ ಈ ಆಹ್ವಾನವನ್ನು ಒಪ್ಪಿರುವುದಾಗಿ ವರದಿಯಾಗಿದೆ. ಈ ಸಾಧನೆಗಾದರೂ ಟ್ರಂಪ್ ಅವರಿಗೆ ಒಂದು ನೊಬೆಲ್ ಪ್ರಶಸ್ತಿಯನ್ನು ಖಂಡಿತ ಕೊಡಲೇಬೇಕು ಬಿಡಿ. ಹೌದು ಸ್ನೇಹಿತರೆ, ಈ ಕಡೆ ನಮ್ಮ ಭಾರತ ಸರ್ಕಾರ ಕೂಡ ಈಗ ಫುಲ್ ಆಕ್ಟಿವ್ ಮೋಡ್ನಲ್ಲಿದೆ. ನಮ್ಮ ದೇಶದ ಭದ್ರತಾ ಸಲಹೆಗಾರರಾದ ಅಜಿತ್ ದೋವಲ್ ಅವರು ಕೂಡ ಈಗಾಗಲೇ ರಷ್ಯಾ ತಲುಪಿ ಪುತಿನ್ ಜೊತೆ ತನ್ನ ಮಾತುಕತೆಗಳನ್ನು ಕೂಡ ಶುರು ಮಾಡಿದ್ದಾರೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ನೀಡ್ತೀನಿ. ಅದಕ್ಕಾಗಿ ದಯವಿಟ್ಟು ನನ್ನ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.